ಡೌನ್ ಮಾಡ ಸಾಗರ್ ತಲೆ ಮೇಲೆ ಇಡ್ಬೇಕು ಅದನ್ನ. ಮೊದಲೇ ಇದು ಇಲ್ಲಿ ಸಪೋರ್ಟ್ ಏನಿಲ್ಲ ತಲೆಯಾಗ.
150.
ಏ ಹಿಂದೆ ಬರೋ ಗುರು.
ಹ್ಞೂ ಬಂದೆ.
ಹಿಂದೆ ಹಿಂದೆ ಇದಾವ, ಇದಾವ. ಗೇಟ್ ಐತಿ, ಗೇಟ್ ಐತಿ, ಗೇಟ್ ಐತಿ, ಗೇಟ್ ಐತಿ.
ಮಿನಿಸ್ಟರ್ ಸಾಹೇಬ್.
ಏನೇನು ಏಟಾಗಿದೆ?
ಸರ್, ಇಲ್ಲಿ ಕೈಗಿದೆ ಸರ್, ಕಾಲಿಗೆ ಸ್ವಲ್ಪ ಬೆನ್ನು ಇದೆ ಸರ್. ಎಲ್ಲ CT scan ಮಾಡಿದೆ ಸರ್, ಎಕ್ಸ್ರೇ ಅದು ಮಾಡಿಸಿದೆ ಸರ್, ಎಲ್ಲ ನಾರ್ಮಲ್ ಸರ್.
ಸ್ವಲ್ಪ
ಮಾಡಿಸಿ ಸರ್.
ಇಲ್ಲ, ಸ್ವಲ್ಪ
ಸರ್, ಏನಿಲ್ಲ ಸರ್.
ಸ್ವಲ್ಪ.
Chest x-ray, abdomen x-ray sir, x-ray ಆಗಿದೆ ಸರ್. ಫ್ರಾಕ್ಚರ್ಸ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ.
ಎಷ್ಟು ಜನ ಹೊಡೆದಿದ್ದು?
ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ DC ಸಾಹೇಬರು, ಆಮೇಲೆ ಎಲ್ಲರೂ ಅವ್ರು ಹೆಲ್ಪ್ ಮಾಡಿದ್ರು. ನಾನು ಪೊಲೀಸ್ನವರು ಹೆಲ್ಪ್ ಮಾಡಿದ್ರು.
ರವಿ ಪಾಟಿಮಾಗ ಈಕಿ.
ಅದೇನು ಸರ್, ಸುಳ್ಳು ಕೇಸ್ ಹಾಕ್ಯಾರಲ್ಲ, ಅದೇ ನನ್ನ ಮನಸ್ಸಿಗೆ.
ಈಗ ತೊಂದರೆ ಇಲ್ಲ.
ರವಿ.
ಅದೊಂದು ನನಗೆ ಹೆಲ್ಪ್.
ಮಾತಾಡ್ತಾರೆ MD ಅವರೆಲ್ಲ ನೋಡ್ತಾರೆ.
ಅದಕ್ಕೆ ಎಲ್ಲಾನು ಕೋಆರ್ಡಿನೇಟ್ ಮಾಡ್ತಿದ್ದೀವಿ. ನೀವು ಆರಾಮಾಗಿ ರೆಡಿಯಾಗಿ ಬನ್ನಿ, ಏನು ಸಮಸ್ಯೆ ಇಲ್ಲ, ಸರಿಯಾ? ಪೊಲೀಸ್ ಕಮಿಷನರ್ ಹತ್ರ ಮಾತಾಡಿದ್ದೀವಿ, ಈಗ IG ಹತ್ರನೂ ಹೋಗ್ತಾ ಇದ್ದೀವಿ, ಸರಿಯಾ?
ಅದೊಂದು ನನ್ನ ಮೇಲೆ ಕೇಸ್ ತೆಗೆದ್ಬಿಟ್ಬಿಡು.
ನಿಜ.
ಮತ್ತೆ ಎಷ್ಟು ಇರ್ತಾರೆ ಸರ್? ಬಸ್ಸಲ್ಲಿ ಇರ್ತಾರೆ. ನಮ್ಮ ಇಬ್ಬರು ಮಕ್ಕಳು.
ಒಂದು ಸ್ವಲ್ಪ.
ಲೀವ್ ಎಲ್ಲ ಅವ್ರ ಡ್ರೈವರ್ಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ.
ಛೇ ಛೇ ಛೇ.
ಆದರೆ ಧೈರ್ಯ ಹೇಳ್ತಾ ಇದ್ದಾರೆ ಸರ್.
ಮಹದೇವ ಅಂತ ಕಂಡಕ್ಟ್ರು 5 ವರ್ಷದಿಂದ ಅದೇ ರೂಟಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಆವತ್ತು ಒಂದು ಹುಡುಗ ಹುಡುಗಿ ಇಬ್ಬರು ಮೈನರೇ. ಆ ಹುಡುಗನ ಹೆಸ್ರನು ಝೀರೋ ಟಿಕೆಟ್ ಇತ್ತು. ಅಂದರೆ ಯಾರ್ದೋ ಬೇರೆ ಝೀರೋ ಟಿಕೆಟ್ ತೊಗೊಂಡು ಆ ಹುಡುಗನ ಪ್ರಯಾಣ ಮಾಡ್ತಾಯಿದ್ದಾನೆ. ಅದನ್ನು ಕಂಡಕ್ಟ್ರು ಕೇಳಿದ್ದಾರೆ. ಕೇಳಿದಾಗ ಇವ್ರು ಕನ್ನಡದಲ್ಲಿ ಮಾತಾಡಿದ್ದಾರೆ, ಅವರು ಉರ್ದುನಲ್ಲಿ ಮಾತಾಡಿದ್ದಾರೆ. ಉರ್ದು ಅಲ್ಲ, ಇದು ಮರಾಠೀಲಿ ಮಾತಾಡಿದ್ದಾರೆ. ಆವಾಗ ಇವ್ರಿಗೆ ಮರಾಠಿ ಬರಲ್ಲ, ಅವ್ರು kannada ಬರೋದಿಲ್ಲ ಅನಿಸುತ್ತೆ. ಹೀಗೆ ಮಾತು ಮಾತಿಗೆ ಬೆಳೆದಿದೆ. ಆಮೇಲೆ ಬಸ್ ಸ್ಟಾಪ್ ಮುಂದೆ ಬಸ್ ಹೋಗ್ತಾ ಇರುತ್ತಲ್ಲ, ಮೊಬೈಲ್ ಫೋನ್ ಇರುತ್ತಲ್ಲ, ಫೋನ್ ಮಾಡಿ ಮುಂದಿನ ಬಸ್ ಸ್ಟಾಪ್ಗಳಲ್ಲಿ ಇವ್ರ ಕಡೆಯವ್ರು ಯಾರನ್ನೆಲ್ಲ ಕರೆಸ್ಕೊಂಡು ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಇದು ಮಧ್ಯಾಹ್ನ ನಡೆದಿದ್ದು 1 ಗಂಟೆಯಲ್ಲಿ, ಎಲ್ಲಿ ಬಾಳೆಕುಂದ್ರಿ ಹತ್ರ. ಆಮೇಲೆ ಇವರು ನಮ್ಮ ಡಿಪಾರ್ಟ್ಮೆಂಟವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸು ಆ್ಯಕ್ಟ್ ಮಾಡಿದೆ. ಆ್ಯಕ್ಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ 14 ದಿನ ಜುಡಿಷಿಯಲ್ ಕಸ್ಟಡಿಗೂ ಕೊಟ್ಟಾಗಿದೆ. ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಇವತ್ತು ಗಲಾಟೆ ಆಯ್ತಲ್ವ, ಮಾರನೇ ದಿನ ಪೋಕ್ಸೋ ಕೇಸು ಬೇಕಂತಲೇ ಕಂಡಕ್ಟರ್ ಮೇಲೆ ಕೊಟ್ಟಿದ್ದಾರೆ. ಬಸ್ಸಲ್ಲಿ 90 ಜನ ಇದ್ದರು, ಒಬ್ಬರು ಇಬ್ಬರು ಏನಿಲ್ಲ, 90 ಜನ ಇದ್ದರು ಬಸ್ಸಲ್ಲಿ. ನೋಡೋಣ, ಅದ್ರ ಬಗ್ಗೆ ಎಲ್ಲ ಪೊಲೀಸೆಲ್ಲ ತನಿಖೆ.